ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತಿದೆ ಇಲ್ಲಿ? ರಾಮಾಚಾರಿ ಮುಂದೆ ಚಾರುವಿನ ಸತ್ಯ ಬಯಲಾಗ್ತಿದ್ದಾಗೆ ರಾಮಾಚಾರಿ ವೈಶಾಖ ವಿರುದ್ಧ ಸಿಡಿದೇಳ್ತಾರೆ. ಹಾಗಿದ್ರೆ ಕಿಟ್ಟಿ ಗೊತ್ತಾದರೆ ಏನಾಗ್ಬೋದು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಿಟ್ಟಿಗೆ ವೈಶಾಖ ಮೇಲೆ ಅನುಮಾನ ಇದೆ. ಇನ್ನೂ ಕೂಡ ವೈಶಾಖನ ಸಾಚ ಅಂತ ತಿಳ್ಕೊಂಡಿಲ್ಲ ಕಿಟ್ಟಿ. ನಿಜವಾಗ್ಲೂ ಕೂಡ ಇದರಲ್ಲಿ ಏನೋ ಇದೆ, ವೈಶಾಖ ಪಿತೂರಿ ಮಾಡ್ತಾಳೆ, ಮತ್ತೆ ಈ ಮನೆಗೆ ಸೇರಿಕೊಂಡು ಈ ಮನೆಗೆ ದ್ರೋಹ ಬಗ್ಗಿಬೇಕು ಅಂತ ಅಂದ್ಕೊಂಡಿದ್ದಾಳೆ ಅಂತ ತುಂಬ ಚೆನ್ನಾಗಿ ಕಿಟ್ಟಿ ಗೆಸ್ ಮಾಡ್ತಾರೆ. ಅದೇ ಕಾರಣಕ್ಕೆ ರುಕ್ಕುನ ಕರೆದ ವೈಶಾಖ ಮೇಲೆ ಕಣ್ಣಿಡು, ಏನಾದರೂ ಅನುಮಾನ ಬರೋ ರೀತಿ ಇದ್ದರೆ ನನಗೆ ವಿಷಯ ತಿಳಿಸು, ಯಾಕಂದರೆ ಇವತ್ತು ಈ ಮನೇಲಿ ಏನಾಗಿದ್ರು ಎಲ್ಲದಕ್ಕೂ ಕೂಡ ಈ ವೈಶಾಖನೇ ಕಾರಣ. ಹಾಗಾಗಿ ಅವಳ ಮೇಲೆ ಒಂದು ಕಣ್ಣಿಡಲೇಬೇಕು ಅಂದಾಗ ನೀನೇನು ಯೋಚನೆ ಮಾಡಬೇಡ ಕಿಟ್ಟಿ, ಎಲ್ಲನ ಕೂಡ ನಾನು ಹೇಳ್ತೀನಿ ಅನುಮಾನ ಬಂದರೆ ಅಂತ ರುಕ್ಕು ಹೇಳ್ತಾಳೆ. ಇದೇ ವಿಷಯನ ವೈಶಾಖ ಹತ್ರ ಹೋಗಿ ಹೇಳಿದಾಗ ವೈಶಾಖ, ಹೌದಾ, ಕಿಟ್ಟಿಗೆ ಇನ್ನೂ ಕೂಡ ನನ್ನ ಮೇಲೆ ಅನುಮಾನ ಹೋಗಿಲ್ಲ, ಹಾಗಿದ್ರೆ ಇನ್ನೂ ಕೂಡ ನಾನು ಪೂರ್ತಿಯಾಗಿ ನಂಬಿಲ್ಲ, ನಾನು ಈ ಒಂದು ವಿಷಯನ ಅಸಡ್ಡೆಯಾಗದೆ ತಗೊಳ್ಳೋದಿಲ್ಲ, ಖಂಡಿತವಾಗ್ಲೂ ಸೀರಿಯಸ್ ಆಗಿ ನೋಡಬೇಕಾಗತ್ತೆ, ಅದ್ರ ಬಗ್ಗೆ ಕೂಡ ಆಲೋಚನೆ ಮಾಡಬೇಕಾಗತ್ತೆ, ನಾನು ಅಂದ್ಕೊಂಡಿದ್ದೆ ಅವನು ಕೂಡ ನಂಬ್ಕೊಂಡಿದ್ದಾನೆ ಅಂತ ಅಂತ ವೈಶಾಖ ಹೇಳ್ತಿದ್ರೆ, ಅಕ್ಕ ನೀನು ಯಾಕೆ ಯೋಚನೆ ಮಾಡ್ತೀಯ, ನಾನು ತಾನೇ ರಿಸಲ್ಟ್ ಕೊಡಬೇಕಾಗಿರೋದು, ನನ್ಗೆ ಗೊತ್ತದೆ ಏನು ಹೇಳಬೇಕು ಅಂತ ಬಿಡು, ಯಾಕೆ ಯೋಚನೆ ಮಾಡ್ತೀಯ, ನನ್ನ ಮೇಲೆ ತಾನೇ ಅವ್ನು ಡಿಪೆಂಡ್ ಆಗಿರೋದು ಅಂತ ರುಕ್ಕು ಹೇಳಿದಾಗ ವೈಶಾಖ ಹಾಗಿದ್ರೆ ಯೋಚನೆ ಮಾಡಬೇಡ ಅಂತೀಯ ಅಂದಾಗ, ಹೌದು ಅಕ್ಕ, ಏನು ಕೂಡ ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದಾಳೆ. ಖಂಡಿತ ಇಲ್ಲಿ ರುಕ್ಕು ತುಂಬ ಒಳ್ಳೆಯವಳು ಅಂತ ಇಲ್ಲಿ ಕಿಟ್ಟಿ ಅಂದ್ಕೊಂಡಿದ್ದಾನೆ. ಆದರೆ ರುಕ್ಕು ಇಂಥವಳು ವೈಶಾಖ ಜೊತೆ ಸೇರಿಕೊಂಡು ಅದೇ ರೀತಿ ಇಡೀ ಮನೇನ ಸರ್ವನಾಶ ಮಾಡೋಕೆ ಬಯಸ್ತಿದ್ದಾಳೆ ಅಂತ ಗೊತ್ತಾದರೆ ಖಂಡಿತ ಇಲ್ಲಿ ಕಿಟ್ಟಿ ಸುಮ್ಮನೆ ಇರ್ತಾನ? ಖಂಡಿತ ಸುಮ್ಮನೆ ಇರೋ ಮಾತೇ ಇಲ್ಲ ಕಿಟ್ಟಿ. ಈ ಕಡೆ ವೈಶಾಖ ಕೂಡ ಇಡೀ ಮನೆ ಸರ್ವನಾಶ ಮಾಡಬೇಕು ಅಂತ ಅಂದ್ಕೊಂಡಿರೋ ರೀತಿನೇ ಈ ಕಡೆ ರುಕ್ಕು ಕೂಡ ಇಲ್ಲಿ ಚಾರುನ ವಿಧವೆ ಮಾಡಬೇಕು, ಚಾರುನ ವಿಧವೆ ಮಾಡಬೇಕು ಅಂದರೆ ರಾಮಾಚಾರಿ ಸಾಯಬೇಕು ಅಂತ ಹೇಳ್ತಿದ್ದಾಳೆ. ಜೊತೆಗೆ ಚಾರುಗೆ ದುಃಖ ಕೊಡಬೇಕು ಅನ್ನೋ ಕಾರಣಕ್ಕೆ ರಾಮಾಚಾರಿಯನ್ನೇ ಕೊಂದು ಇಡೀ ಮನೆಯೇ ಸ್ಮಶಾನ ಮಾಡಬೇಕು ಅಂತ ರುಕ್ಕು ಕೂಡ ಅಂದ್ಕೊಂಡಿದ್ದಾಳೆ. ಈ ಕಡೆ ವೈಶಾಖಗೆ ಬೆನ್ನಿಂದ ಇರ್ತಕ್ಕಂಥ ಆ ಶತ್ರು ಇಡೀ ಮನೇನ ಸರ್ವನಾಶ ಮಾಡಬೇಕು ಅಂದ್ಕೊಂಡಿರೋದ್ರಿಂದ ಈ ರುಕ್ಕು ವೈಶಾಖ ಬೆನ್ನಿಂದ ವ್ಯಕ್ತಿ ಕೂಡ ಇದ್ದಾರೆ. ಹೀಗೆ ಮೂವರ ಸಂಚಿಗೆ ಇಲ್ಲಿ ರಾಮಾಚಾರ್ಯ ಕುಟುಂಬ ಬಲಿಯಾಗಬೇಕಾಗಿದೆ. ಮೊದಲಲ್ಲಿ ಈ ಕಡೆ ಚಾರು ವಿರುದ್ಧ ಸೇಡ್ ತೀರಿಸ್ಕೋಬೇಕು ಅಂತ ಅಂದ್ಕೊಂಡಿರೋ ರುಕ್ಕು ವೈಶಾಖನ ಬಿಡಿಸ್ಕೊಂಡು ಬಂದಿದ್ದೆ ಇಡೀ ಮನೇನ ಸರ್ವನಾಶ ಮಾಡೋದಕ್ಕೆ ಬರ್ತದಂತ ವೈಶಾಖ ಬರಬೇಕಿದ್ರೇ ಕಾಲು ಸರಿಯಿಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳಿ ಚಾರುನ ಕೋಡಿ ಕೊಡೋದ್ರ ಅಷ್ಟೇ ಅಲ್ಲ, ಚಾರುವಿನ ಅಂತವನ್ನು ಕೂಡ ಹಾಳು ಮಾಡೋದಕ್ಕೆ ಮುಂದಾಗ್ತಾರೆ. ಅದರ ಮೊದಲನೇ ಸ್ಟೆಪ್ಪೆ ಇಲ್ಲಿ ಕೇಶಮುಂಡನ ಮಾಡಿಸೋದು. ಈ ಕಡೆ ಚಾರುವ ಕೇಶವೇ ಅವಳಿಗೆ ಅಂದವಾಗಿರೋದ್ರಿಂದಾಗಿ ರಾಮಾಚಾರಿ ಆ ಅಂದವನ್ನು ಕಳ್ಕೊಂಡ್ರೆ ಚಾರು ಖಂಡಿತವಾಗ್ಲೂ ಇಲ್ಲಿ ಚಾರು ಕುಸಿತಾಳೆ, ರಾಮಾಚಾರಿ ಅವಳಿಂದ ದೂರ ಹೋಗ್ತಾನೆ. ನಂತರ ಅವರಿಬ್ಬರ ನಡುವೆ ಬೆರಕು ಬರುತ್ತೆ, ಅವಳು ಸಂಕಟ ಅನುಭವಿಸ್ತಾಳೆ, ಅದನ್ನು ನಾವು ನೋಡಬೇಕು ಅಂತ ವೈಶಾಖ ರುಕ್ಕು ಪ್ಲ್ಯಾನ್ ಮಾಡ್ತಾರೆ. ಅದೇ ಕಾರಣಕ್ಕೆ ಗುರುಕರು ಹೇಳಿದ್ದಾರೆ ಮುಡಿ ಕೊಡಬೇಕಂತೆ, ನನ್ನ ಕಾಲು ಸರಿ ಹೋಗ್ಬೇಕಂತೆ, ಸರಿ ಹೋಗಬೇಕು ಅಂದರೆ ಅಂತ ಹೇಳಿ ಚಾರು ಹತ್ರ ವೈಶಾಖ ಹೇಳಿದಾಗ ತನ್ನ ಅಂದವನ್ನೇ ಅಕ್ಕನ ಒಳ್ಳೇದಕ್ಕೋಸ್ಕರ ಬಲಿ ಕೊಡುವುದಕ್ಕೆ ಮುಂದಾಗ್ತಾಳೆ ಚಾರು. ಈ ಕಡೆ ಗಂಡಂಗೆ ಹೇಳ್ದೆ ಗಂಡನ ಪ್ರೀತಿಯ ಒಂದು ಕೇಶವನ್ನೇ ತನ್ನ ಅಕ್ಕನಿಗೋಸ್ಕರ ದೇವಸ್ಥಾನಕ್ಕೆ ಹೋಗಿ ಮುಡಿ ಕೊಡೋಕೆ ಮುಂದಾಗ್ತಾಳೆ. ಎಲ್ಲ ರೀತಿಯ ಶಾಸ್ತ್ರವನ್ನು ಮಾಡಿ ಶಾಸ್ತ್ರೋಕ್ತವಾಗಿ ಎಲ್ಲ ವ್ರತವನ್ನು ಮುಂದುವರಿಸ್ತಾಳೆ ಚಾರು. ಅಲ್ಲಿಗೆ ವೈಶಾಖ ರುಕ್ಕು ಹೋಗಿದ್ದೆ ತಮಗೋಸ್ಕರ ವ್ರತ ಮಾಡ್ತಾ ಇದ್ರು ಕೂಡ ವೈಶಾಖ ಚಾರುನ ಗೋಳಿಕೊಳ್ಳೋದು ಬಿಡೋದೇ ಇಲ್ಲ. ಚಾರುವಿನ ಗೋಳಿಕೊಳ್ಳೋದ್ರ ಜೊತೆಗೆ ಅವಳು ವ್ರತವನ್ನು ಕಂಪ್ಲೀಟ್ ಮಾಡಬಾರ್ದು ಆ ರೀತಿ ತುಂಬಾ ತೊಂದರೆ ಕೊಡ್ತಾರೆ. ಪಟಾಕಿ ಹಚ್ತಾರೆ, ಜೇನು ಹುಳುಗಳನ್ನ ಬಿಡ್ತಾರೆ, ಎಲ್ಲ ರೀತಿಯೂ ಕೂಡ ಮಾಡ್ತಾರೆ. ಬಟ್ ಯಾವುದಕ್ಕೂ ಕೂಡ ಚಾರು ಜಗ್ಗೋದಿಲ್ಲ. ದೇವ್ರ ಮುಂದೆ ನಿಂತು ವೈಶಾಖ ಅಕ್ಕ ಗುಣ ಆಗಬೇಕು ಅಂತ ಹೇಳಿ ದೇವ್ರ ಹತ್ರ ಶಪಥ ಮಾಡಿದೆ ಅವಳು ವ್ರತವನ್ನು ಮಾಡ್ತಾ ಇರ್ತಾಳೆ. ಆಗ ಪುರೋಹಿತರು ಜಾನಕಿ ಅಮ್ಮಂಗೆ ಕಾಲ್ ಮಾಡಿ ಈ ರೀತಿ ಮುಡಿ ಕೊಡೋಕೆ ಬಂದಿದ್ದಾರೆ ನಿಮ್ಮ ಸೊಸೆ ಅಂತದಾಗಿ ಜಾನಕಿ ಅಮ್ಮ ಕೂಡ ಓಡ್ ಬರ್ತಾರೆ. ಚಾರುವಿನ ತಡೆಯೋಕೆ ನೋಡ್ತಾರೆ, ಬುದ್ಧಿ ಹೇಳ್ತಾರೆ. ಬಟ್ ಪ್ರಮಾಣ ಮಾಡಿಸ್ಕೊಂಡಂತ ಚಾರು ಯಾವುದೇ ಕಾರಣಕ್ಕೂ ಈ ವಿಶ್ವನ ರಾಮಾಚಾರಿಗೆ ಹೇಳಬಾರ್ದು, ಅಕ್ಕ ಗುಣ ಆಗಬೇಕು ಅಂದರೆ ನಾನು ಇದನ್ನು ಮಾಡಲೇಬೇಕು, ದಯವಿಟ್ಟು ನನ್ನ ಮೇಲೆ ಆಣೆ ಅಂತ ಹೇಳಿ ಜಾನಕಿ ಅಮ್ಮನ ಕಟ್ಟಾಕಿ ಬಿಡ್ತಾಳೆ. ಇದರಿಂದ ಜಾನಕಿ ಅಮ್ಮ ಕೂಡ ಏನೂ ಮಾಡ್ಕೊಳಕ್ಕಾಗೋದಿಲ್ಲ. ಅವರ ಮುಂದೆನೇ ಇಲ್ಲಿ ಚಾರುವಿನ ಆ ಒಂದು ಮುದ್ದಾದ ಕೇಶರಾಶಿ ದೇವರಿಗೆ ಸಮರ್ಪಣೆಗೊಳ್ಬಿಡುತ್ತೆ. ರಾಮಾಚಾರಿಗೆ ಆ ಒಂದು ವಿಷಯ ಗೊತ್ತಿಲ್ಲದೆ ಆ ಕಡೆ ಆ್ಯಡ್ ಶೂಟ್ಗೆ ಒಪ್ಕೊಂಡಿದ್ದೆ ಚಾರುಗೆ ಸರ್ಪ್ರೈಸ್ ಕೊಡಬೇಕು ಅಂತ ಮನೆಗೆ ಬಂದರೆ, ಈ ಕಡೆ ಮನೆಗೆ ಬಂದ ಚಾರು ರಾಮಾಚಾರಿಗೆ ಬಿಗ್ ಸರ್ಪ್ರೈಸನ್ನು ಕೊಡೋಕೆ ಮುಂದಾಗ್ತಾರೆ. ಇದರ ನಡುವೆ ವೈಶಾಖ ಓಡಾಡೋದನ್ನು ಚಾರು ಗಮನಿಸ್ಬಿಡ್ತಾನೆ ಚಾರಿ. ಎದರಿಂದಾಗಿ ವೈಶಾಖ ಸಿಕ್ಬಿದ್ರು ಅಂದ್ಕೊಂಡ್ರೆ ರುಕ್ಕು ಮತ್ತು ವೈಶಾಖ ಸೇರ್ಕೊಂಡು ಮಗದೊಂದು ಪ್ಲ್ಯಾನ್ ಮಾಡಿದ್ದೆ. ಇಲ್ಲಿ ಚಾರಿನೇ ಕನ್ಫ್ಯೂಸ್ಡ್ ಗೊಳಿಸ್ಬಿಡ್ತಾರೆ. ಜೊತೆಗೆ ಮನೇಲಿ ಮುರಾರಿ ಕೂಡ ಇಲ್ಲ. ಮುರಾರಿ ಕೂಡ ಕೋದಂಡವರು ಹೇಳಿದ ಮಾತಿಂದ ಬೇಜಾರು ಮಾಡಿಕೊಂಡು ಮನೆಯಿಂದ ಹೋಗ್ತಾರೆ. ಜೊತೆಗೆ ಈ ಕಡೆ ರಾಮಾಚಾರಿ ಮುಂದೆ ಕೇಶ ಮುಂಡನ ಮಾಡಿಸ್ಕೊಂಡಿರೋ ಚಾರು ಬಂದು ನಿಲ್ತಿದ್ದಾಗ ರಾಮಾಚಾರಿ ಮೊದಲಲ್ಲಿ ತುಂಬಾ ರೆಬಲ್ ಆಗ್ತಾರೆ, ಸಿಟ್ಟು ಕೇಳ್ತಾರೆ. ಏನು ಮೇಡಮ್ ಅಂದವಾಗಿರ್ತಕ್ಕಂಥ ಕೇಶನೇ ಕೊಟ್ಟು ಬಂದಿದ್ದೀರಲ್ಲ, ಯಾಕೆ ಈ ರೀತಿ ಕೆಲಸ ಮಾಡಿದ್ರಿ ಅಂತ ಕೇಳಿದಾಗ ಅದು ಅಕ್ಕ ಗುಣ ಆಗಬೇಕು ಅಂತ ಅಂತ ಚಾರು ಹೇಳಿದಕ್ಕೆ ಅಕ್ಕ ಗುಣ ಆಗಬೇಕು ಅಂತಾನ. ಹಾಗಿದ್ರೆ ಈಗ ವೈಶಾಖ ಅದಕ್ಕೆ ಎದ್ದು ಓಡಾಡ್ಬಿಡ್ತಾರೆ. ಈ ರೀತಿ ಸಮಸ್ಯೆಗೆಲ್ಲ ಪರಿಹಾರ ಸಿಗೋದಿದ್ರೆ ಎಲ್ಲರೂ ಕೂಡ ಮುಡಿ ಕೊಟ್ಕೊಂಡು ನಿಂತಿರ್ತಿದ್ರು ಮೇಡಮ್. ಏನು ಹೇಳಬೇಕು ನಿಮಗೆ, ಮನೆಗೆ ಒಳ್ಳೇದಕ್ಕೆ ಅಂತ ಇಂಥ ಕೆಲಸ ಮಾಡೋದಾ? ಸ್ವಲ್ಪ ಸ್ವಾರ್ಥಿಯಾಗಿ ಮೇಡಮ್, ಯಾಕೆ ಮೇಡಮ್ ಮೊದಲು ಹೇಗಿದ್ರೆ ನೀವು? ಮೊದಲಿದ್ದ ಚಾರು ಮೇಡಮೇ ಚೆನ್ನಾಗಿದ್ರು, ಅವರು ತಂದಷ್ಟೇ ನೋಡ್ಕೋತಾ ಇದ್ರು, ಯಾಕೆ ಈ ರೀತಿ ನಡ್ಕೋತಿದ್ರ ನೀವು? ಒಂದು ಹೆಣ್ಣಿಗೆ ಕೇಶ ಎಷ್ಟು ಮುಖ್ಯ ಅಂತ ಗೊತ್ತಿತ್ತು, ಈ ರೀತಿ ಬಲಿ ಕೊಟ್ಟು ಬಂದಿದ್ರಲ್ಲ, ಕೊನೆಗೆ ನನಗಾದರೂ ಹೇಳಬೇಕು ಅಂತ ನಿಮ್ಗೆ ಅನ್ನಿಸ್ಲಿಲ್ವಾ ಅಂತ ಹೇಳಿ ವೈಶಾಖನು ಬಂದು ತರಾಟೆಗೆ ತಗೋತಾರೆ. ಈ ಕಡೆ ವೈಶಾಖ ಅಂತೂ ನಾನು ಕೂಡ ಹೇಳ್ದೆ ರಾಮಾಚಾರಿ ಅಂದಾಗ ನೀವು ನನ್ನ ಪರ್ಮಿಷನ್ ತೊಗೊಂಡ್ರೆ ಅದಕ್ಕೆ ಹಾಗಿದ್ರೆ ಎದ್ದು ಓಡಾಡಿ ಅಂತ ಹೇಳಿ ರೇಗಾಡ್ತಾ ಇದ್ರೆ ನೋಡಿದೆ ಚಾರು, ನಿನ್ನಿಂದ ನಾನು ಬಯಸ್ಕೋಬೇಕಾಗ್ದೆ, ಯಾಕೆ ಬೇಕಿತ್ತು ನನಗೆ ಅಂದಾಗ ದಯವಿಟ್ಟು ರಾಮಾಚಾರಿ ಅದಕ್ಕೆ ನಾ ಬೈಬೇಡ ಅಂತಾರೆ. ನಂತರ ಜಾನಕಿ ಅಮ್ಮಂಗೂ ಕೂಡ ಅಮ್ಮ ನೀನಾದರೂ ತಡಿಬೇಕಿತ್ತಲ್ವಾ ಅಂದಾಗ ಅವ್ನು ನನ್ನನ್ನು ಕಟ್ಟಾಕ್ಬಿಟ್ರು ಮಗ್ನ ಅಂತ ಜಾನಕಿ ಅಮ್ಮ ಕೂಡ ಹೇಳ್ತಾರೆ. ನಂತರ ಇಲ್ಲಿ ರಾಮಾಚಾರಿ ಹತ್ರ ಚಾರು ಯಾಕೆ ರಾಮಾಚಾರಿ ನನ್ಗೆ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ನಿಂಗೆ ಕಷ್ಟ ಆಗ್ತಿದೆಯಾ ನೋಡೋದಕ್ಕೆ ಅಂದಾಗ, ಆ ರೀತಿ ಮಾತಾಡಬೇಡಿ ಮೇಡಮ್, ಸೌಂದರ್ಯ ಅನ್ನೋದು ಮನಸ್ಸಲ್ಲಿದೆ, ನಿಜವಾಗ್ಲೂ ನಿಮ್ಮಂಥ ಹೆಂಡತಿ ಪಡೆಯೋಕೆ ನಾನು ಪುಣ್ಯ ಮಾಡ್ತೀನಿ ಅಂತ ಹೇಳ್ತಾರೆ. ಬೆಳಗ್ಗೆ ಆಗ್ತಿದ್ದಾಗೆ ವೈಶಾಖ ಚಾರುಗೆ ಮಗದಷ್ಟು ಮಾನಸಿಕವಾಗಿ ಹಿಂಸೆ ಮಾಡಬೇಕು ಅಂತ ಚಾರುನ ನೋಡುತ್ತೆ. ದೆವ್ವ ದೆವ್ವ ಯಾಕೆ ಅಂತ ಹೆದರ್ಕೊಂಡ್ಬಿಡ್ತಾರೆ. ಅಕ್ಕ ನಾನು ಅಂತಿದ್ದಕ್ಕೆ ಯಾಕೆ ಈ ರೀತಿ ಬರೋಕ್ಕೆ ಹೋದೆ, ತಲೆಗೆ ಹಾಕ್ಕೊಂಡು ಬರಬೇಕಲ್ವ ಏನಾದರೂ ಉಚ್ಕೊಂಡು, ಎಷ್ಟು ಭಯ ಆಯಿತು ಗೊತ್ತಾ ನಿನ್ನ ನೋಡಿ, ಒಳ್ಳೆ ದೆವ್ವ ಅಂತ ಅನ್ನಿಸ್ಬಿಟ್ಟೆ, ಹೆದರಿಕೆ ಆಗೋಯ್ತು ನನಗೆ ಅಂತ ಹೇಳಿ ಅವಮಾನ ಮಾಡ್ತಾರೆ. ಇದರಿಂದ ಜಾನಕಿಯಮ್ಮ ರಾಮಾಚಾರಿಗೆ ತುಂಬ ಹರ್ಟ್ ಆಗುತ್ತೆ. ಬೇಕಿತ್ತ ಮೇಡಮ್ ನಿಮಗೆ ಇದೆಲ್ಲ, ನಿಮಗೋಸ್ಕರ ಇಷ್ಟೆಲ್ಲ ಅವ್ರಿಗೋಸ್ಕರ ಮಾಡಿದ್ರು, ಇವತ್ತು ಅವರು ನಿಮ್ಮನ್ನು ರಾಕ್ಷಸಿ ದೆವ್ವ ಅಂತ ಕರೀತಿದ್ದಾರೆ ಅಂತ ಬೇಜಾರು ಮಾಡಿಕೊಂಡು ಆಫೀಸ್ಗೆ ಹೋಗ್ತಾರೆ. ಈ ಕಡೆ ಜಾನಕಿ ಅಮ್ಮ ವೈಶಾಖನ ಬಂದು ತರಾಟೆಗೆ ತಗೋತಾರೆ. ನನ್ನ ಸೊಸೆ ದೆವ್ವ ಅಲ್ಲ ದೇವತೆ, ಅವಳು ನಿನ್ನ ಪಾಲಿನ ದೇವತೆ ಕೂಡ, ನೀನು ಅವಳನ್ನ ದೇವರ ರೀತಿ ಕಾಣಬೇಕೇ ಹೊರತು ರಾಕ್ಷಸಿ ದೆವ್ವ ಅಂದ್ಯಲ್ಲ, ನಿಜವಾದ ದೆವ್ವ ನೀನು, ನಿನ್ನ ಮನಸ್ಸು ಈ ಮನೆಗೆ ಎಷ್ಟು ದ್ರೋಹ ಬಗ್ದಿದ್ಯಾ, ಬೇರೆಯವ್ರಿಗೋಸ್ಕರ ಮಾಡಿದ್ರು ನೀನೇ ಅಲ್ವಾ ಮಾಡಿದ್ದು ಅಂತ ಹೇಳಿ ಸಖತ್ತಾಗಿ ತರಾಟೆಗೆ ತಗೋತಾರೆ. ವೈಶಾಖ ಅಂತೂ ಏನಪ್ಪ ಮಾಡೋದು, ಯತ್ತೆ ಬೇರೆ ನನ್ನ ವಿರುದ್ಧ ನಿಂತ್ಕೊಂಡ್ರಲ್ಲ ಅಂತ ಅಂದ್ಕೊಂಡಿದ್ದೆ, ಯಾಕತ್ತೆ ನಾನು ಬೇಕು ಅಂತ ಮಾಡಿಲ್ಲ, ಹಾಗೆ ಹೀಗೆ ಅಂತ ಸಮಜಾಯಿಷಿ ಕೊಡ್ತಾಳೆ. ಗಂಡ ಬರ್ತಿದ್ದಾಗೆ ಜಾನಕಿ ಅಮ್ಮ ತನ್ನ ವಿರುದ್ಧ ಕೆಟ್ಟದಾಗಿ ಮಾತಾಡ್ತಿದ್ದಾರೆ ಅಂತ ಅಂದ್ಕೊಂಡು ತನಗೆ ನೋವಾಗ್ತದೆ ಅನ್ನೋ ರೀತಿ ನಾಟಕ ಮಾಡ್ತಾರೆ. ನಂತರ ಜಾನಕಿ ಅಮ್ಮ ಕೂಡ ಹೋಗ್ತಾರೆ. ನಂತರ ರಾಮಾಚಾರಿ ಮನೆಗೆ ಬರಬೇಕಿದ್ರೆ ಚಾರುಗೆ ಸರ್ಪ್ರೈಸ್ ಕೊಡಬೇಕು ಅಂತ ಸ್ವೀಟ್ ಜೊತೆಗೆ ವಿಗ್ ತೊಗೊಂಡು ಬರ್ತಾರೆ. ವಿಗ್ಗನ್ನು ತಂದಿದ್ದು ಚಾರು ಮನಸ್ಸಿಗೆ ನೋವಾಗುತ್ತೆ. ಬಟ್ ಯಾಕೆ ತೊಗೊಂಡು ಬಂದ ಅನ್ನೋದನ್ನು ಜಾನಕಿ ಅಮ್ಮ ಅರ್ಥ ಮಾಡಿಸ್ತಾರೆ. ಹಾಗಂದ ಮಾತ್ರಕ್ಕೆ ನಾನು ಇದನ್ನು ಹಾಕ್ಕೊಳ್ಳೋದಿಲ್ಲ, ಇಟ್ಕೋತೀನಿ, ನನ್ನ ಗಂಡ ಪ್ರೀತಿಯಿಂದ ಕೊಟ್ಟಿದ್ದಾರೆ ಅಂತ, ಇದು ಅಕ್ಕನಿಗೋಸ್ಕರ ಮಾಡಿದ್ದು, ದೇವ್ರಿಗೆ ಸಮರ್ಪಣೆ ಮಾಡಿದ್ದು, ಅದನ್ನು ಮುಚ್ಚು ಮರೆ ಮಾಡೋದಿಲ್ಲ ಅಂತಾರೆ. ತದನಂತರ ಈ ಕಡೆ ವೈಶಾಖ ಬಂಡವಾಳ ಕಿಟ್ಟಿ ಕಿಟ್ಟಿ ಏನು ಮಾಡ್ಬೋದು, ಈಗ ರಾಮಾಚಾರ್ಯನೇ ತರಾಟೆಗೆ ತೊಗೊಂಡ, ಕಿಟ್ಟಿ ಸುಮ್ಮನೆ ಬಿಡ್ತಾನ? ಖಂಡಿತವಾಗ್ಲೂ ಇಲ್ಲ. ಹಾಗಿದ್ರೆ ರುಕ್ಕು ವಿಷಯ ಕೂಡ ಕಿಟ್ಟಿ ಗೊತ್ತಾಗ ಸುಮ್ಮನೆ ಅಂತೂ ಇರೋ ಅಲ್ವೇ ಅಲ್ಲ ಕಿಟ್ಟಿ, ಅದ್ರ ಜೊತೆಗೆ ರುಕ್ಕುನೂ ಕೂಡ ಕೈ ಜೋಡಿಸಿದಾಳೆ ಅಂತ ಗೊತ್ತಾದರೆ ರುಕ್ಕು ವೈಶಾಖ ಇಬ್ಬರು ಕೂಡ ಗೇಟ್ ಪಾಸ್ ಆಗೋದಂತೂ ಗ್ಯಾರಂಟಿ.